ವಾಡೆ ಎಷ್ಟು ಎಕರೆ ಇದೆ?
2 ಎಕರೆ 10 ಗುಂಟೆ ಇರಬಹುದು. ಇದು ಗಂಗಾಬಾಯಿ ಕೃಷ್ಣಬಾಯಿ ಇರುವಂಥ ವಾಸ ಇರುವಂಥ ವಾಡೆ ರೀ ಇದು. ಅವ್ರದ್ದು 1907ರಲ್ಲಿ ಕೊಲೆ ಆತಿಲ್ಲ, ಇದೇ ಮನೆ ಒಳಗೆ ಕೊಲೆ ಆಯ್ತು. ತಾಯಿ ಮಗಳಿಗೆ ಕೊಲೆ ಮಾಡಿದರು. 6ನೇ ತಲೆಮಾರಿನ ಹಿಂದ್ರಿ ಇದು ಆಗಿದೆ.
ಓಕೆ, ಏನಕ್ಕೆ?
ಮತ್ತು ಅವರು ತಮ್ಮ ಆಸ್ತಿ ಸಂರಕ್ಷಣೆಗೆ ಜನರಿಗೆ ಹದ್ಬಸ್ನೊಳಗೆ ಇಟ್ಕೊಳ್ಳೋರು, ತಮ್ಮ ದರ್ಪ ತೋರಿಸೋರು. ಇವರು ಇಬ್ಬರು ಹೆಣ್ಮಕ್ಳು ಇಷ್ಟು ದರ್ಪ ತೋರಿಸ್ತಾರ ಅಂತ ಹೇಳಿ ಜನರು ಅವರಿಗೆ ಮೋಸದಿಂದ ಕೊಲೆ ಮಾಡಿದರು. ಹೆಣ್ಣು ಮಕ್ಕಳು ಆಡಳಿತ ನಡೀತಲ್ಲ ಅಂತೇಳಿ ಕೊಲೆ ಮಾಡಿದರು ಅವರು.
ಅಷ್ಟು ಮಟ್ಟಿಗೆ
ಅಧಿಕಾರ ಮತ್ತು ಸಂಪತ್ತಿನ ಸಲುವಾಗಿ ಕೊಲೆ ಮಾಡಿ ಲೂಟಿ ಆತ್ರಿ ಈ ಮನೆತನ.
ಏನೆಲ್ಲ ಲೂಟಿ ಮಾಡಿದ್ರು?
ಈ ಬಂಗಾರ, ಬೆಳ್ಳಿ, ರೊಕ್ಕ
ಎಷ್ಟೋಗಿರ್ಬೋದು ಲೂಟಿ ಅಂದ್ರೆ ಅವಾಗ ಅಂದಾಜು?
ಅದು ಏನು ಲೆಕ್ಕ ಇಲ್ರಿ. ನಿಮ್ಮ ಇದು ಪೇಪರ್ದೊಳಗೆ ಬುಕ್ನೊಳಗೆ ಅದ ನೋಡ್ರಿ ಅದು.
ಸ್ಟೋಲನ್ ಪ್ರಾಪರ್ಟಿ, ಕಳ್ತನ ಆಗಿದ್ದ ಪ್ರಾಪರ್ಟಿ, ಸಿಲ್ವರ್ ಪಾಟ್ಸ್ 2000, ಗೋಲ್ಡ್ ಆರ್ನಮೆಂಟ್ಸು 15,000, ವ್ಯಾಲ್ಯೂ ಆಫ್ ವರ್ತು 45,000ದ್ದು.
ಹೌನ್ರಿ, ಆಗಿನ ಟೈಮ್
ಆಮೇಲೆ ಕ್ಯಾಟಲ್ಲು, ಗ್ರೈನ್ಸು, ಪಿಟ್ಸು, ಆಮೇಲೆ ಕ್ಲಾತ್ಸು, ಕಾಟನ್ನು 12,000ದ್ದು ನೋಡಿ. ಕಾಟನ್ ಸೀಡ್ಸು ಅಂದರೆ ಹತ್ತಿ ಬೀಜ, ಬಟ್ಟೆ ಮತ್ತು ಹಸು ದನ ಕರುಗಳು ಎಲ್ಲ ಸೇರಿ worth of 12,000. Hubli mill each share worth of 250, total 78,000. ಅಷ್ಟು ಇವ್ರ ಹತ್ರ ಸಿರಿವಂತರಾಗಿದ್ದರು. ಇದು 4969 ಎಕರೆ ಮತ್ತು 34 ಕುಂಟಾಸ್.
50,000 ರೂಪಾಯಿ ಕೊಟ್ಟು ಖರೀದಿ ಮಾಡ್ಕೊಂಡಿದ್ದಾರೆ.
ಕೇವಲ 50,000ಕ್ಕೆ
ಆಗಿನ ವೇಳೆದೊಳಗ್ರಿ.
ಎಷ್ಟು? 50 ಕೋಟಿ ಅನ್ಸುತ್ತೆ, 50,000 ಕೋಟಿ.
ಹಾ, ಮತ್ತೆ ರೀ ಒಂದು ಅವಾಗ
50,000ಕ್ಕೆ ಎಷ್ಟು ಎಕರೆ ಖರೀದಿ ಮಾಡಿದ್ದು?
ಈಗ ಅದಲ್ರಿ 4900 ಎಕರೆ ಇಷ್ಟದ ಅಲ್ರಿ.
ವಾಡೆ ಎಷ್ಟು ಎಕರೆ ಇದೆ?
2 ಎಕರೆ 10 ಗುಂಟೆ ಇರಬಹುದು.
2 ಎಕರೆ 10 ಕುಂಟೆ ಅಂತ ತುಂಬಾ
ಹಾ, 90 ಗುಂಟೆದ್ದು ಕ್ಷೇತ್ರ ಐತಿ ಅಂತ ಹೇಳ್ತಿದ್ರು. ಇದು ದೊಡ್ಡ ವಾಡೆ ಮನೆ ಡಾಕ್ಯುಮೆಂಟ್.
ತುಂಬಾ ದೊಡ್ಡ ವಾಡೆ ಹಾಗಾದ್ರೆ. ಇದೆಲ್ಲ ಮನೆ ಡಾಕ್ಯುಮೆಂಟ್ ಇದೆಲ್ಲ ಅಂದ್ರೆ ಇದೆಲ್ಲ ಜಡ್ಜ್ಮೆಂಟ್ ಇದೆಯಲ್ಲ, ಬಾಂಬೆಗೆ ಸೇರ್ತಾ ಇತ್ತ ಇದೆಲ್ಲ?
ಹೌದು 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 ಹೌದು, ಬಾಂಬೆ ಸರ್ಕಾರ.
ಬಾಂಬೆ ಸರ್ಕಾರಕ್ಕೆ, ಸಂಸ್ಥಾನ ಅದಕ್ಕೆ ಸೇರ್ತಾ ಇತ್ತು?
ಸಂಸ್ಥಾನ ಇಲ್ರಿ, ಇದು ಸ್ವತಂತ್ರ.
ಓಕೆ.
ಹಾ, ಸಂಸ್ಥಾನ ಇಲ್ರಿ.
ಏನ್ ಹೇಳಿದ್ರಲ್ಲ ಈ ಮನೇಲಿ ಕೊಲೆ ಆಯ್ತು ಅಂತ, ಏನಕ್ಕೆ, ಏನ್ ವಿಷಯ?
ಹೌದು ಹೌದು. ಈ ಗಂಗಾಬಾಯಿ ಮತ್ತು ಕೃಷ್ಣಬಾಯಿ ಅಂತ ಹೇಳಿ ತಾಯಿ ಮಗಳಿಗೆ ಕೊಲೆ ಮಾಡಿದರು.
ತಾಯಿ ಮಗಳನ್ನ ಕೊಲೆ ಮಾಡಿದ್ದ
ಇಬ್ಬರು ಅಲ್ರಿ, ಗ್ರಾಮಸ್ಥರು ಕೂಡಿ ಕೊಲೆ ಮಾಡಿದ್ರು ಅವರಿಗೆ.
ಅಂದ್ರೆ ಅವರು ಎಷ್ಟು ಜನರೇಷನ್ ಹಿಂದೆ? ನಿಮ್ ತಾತನ ಕಾಲದವ್ರ, ಮುತ್ತಾತನ ಕಾಲದವ್ರ?
6ನೇ ತಲೆಮಾರಿನ ಹಿಂದ್ರಿ ಇದು ಆಗಿದೆ.
ಓಕೆ, ಏನಕ್ಕೆ?
ಮತ್ತು ಅವರು ತಮ್ಮ ಆಸ್ತಿ ಸಂರಕ್ಷಣೆಗೆ ಜನರಿಗೆ ಹದ್ಬಸ್ನೊಳಗೆ ಇಟ್ಕೊಳ್ಳೋರು, ತಮ್ಮ ದರ್ಪ ತೋರಿಸೋರು. ಇವರು ಇಬ್ಬರು ಹೆಣ್ಮಕ್ಳು ಇಷ್ಟು ದರ್ಪ ತೋರಿಸ್ತಾರ ಅಂತ ಹೇಳಿ ಜನರು ಅವರಿಗೆ ಮೋಸದಿಂದ ಕೊಲೆ ಮಾಡಿದರು.
ಏಕೆ ಅವಾಗ ಗಂಡ್ಮಕ್ಳು ಇರ್ನಿಲ್ವಾ?
ಒಬ್ಬಳೇ ಮಗಳಿದ್ದಳ್ರಿ ಆಕಿಗೆ, ಗಂಗಾಬಾಯಿಗೆ ಕೃಷ್ಣಬಾಯಿ ಅನ್ನೋಳು ಒಬ್ಬಳೇ ಮಗಳಿದ್ಲು.
ಓ, ನೆಕ್ಸ್ಟ್ ಮಗಳಿಗೆ ಹೋಗುತ್ತೆ ಅಂತ ಹೇಳಿ ಊರವರೆಲ್ಲ ಹೊಟ್ಟೆ.
ಇಲ್ಲ ಇಲ್ಲ, ಹಂಗೇನಿಲ್ರಿ. ಹೆಣ್ಣು ಮಕ್ಕಳು ಆಡಳಿತ ನಡೀತಲ್ಲ ಅಂತೇಳಿ ಕೊಲೆ ಮಾಡಿದ್ರು ಅವರು.
ಆಮೇಲೆ ನೆಕ್ಸ್ಟ್ ಜನ್ರೇಷನ್ ಏನಾಯ್ತು?
ನೆಕ್ಸ್ಟ್ ಜನ್ರೇಷನ್ ಗಂಗಾಬಾಯಿ ಗಂಡನ ತರ್ಪೆದಿಂದ ಬಂದವರು ನಾವು. ಆಕಿನ ತಾಯಿ ಮಗಳದು ಕೊಲೆ ಆತಲ್ರಿ. ಬಳಿಕ ನಮ್ಮ ಅಜ್ಜ ಮುತ್ತಜ್ಜ ಅವರು ಮತ್ತು ನಮ್ಮ ತಮ್ಮನ ಆಸ್ತಿ ಹೋಗುತ್ತಾ ಅಂತೇಳಿ ಅವರು ಈ ಕಡೆಗೆ ಬಂದರು. ನಮ್ಮದು ಪೂರ್ವಿ ಅದರಗುಂಚಿ.
ಅದರಗುಂಚಿ ಎಲ್ಲಿ ಬರುತ್ತೆ?
ಇದು ರೀ ಕುಂದಗೋಳ, ಹುಬ್ಳಿ ಧಾರವಾಡ ಹತ್ರ ಅಲ್ಲಿ ನಮ್ಮ ಆಸ್ತಿ ಇದ್ದು ರೀ ಅಲ್ಲಿ.
ಓಕೆ, ಅಲ್ಲೆಷ್ಟಿತ್ತು?
ಅಲ್ಲಿ ಒಂದು ನೂರಾರು ಎಕರೆ ಜಮೀನ್ದಾರರಲ್ಲಿ.
ಅಲ್ಲಿ ಕೊಲೆ ಮಾಡಿದ್ದ, ಇಲ್ಲಿ ಕೊಲೆ ಮಾಡಿದ್ದ?
ಇಲ್ಲಿ ಕೊಲೆ ಆಗಿದ್ದು ರೀ.
ಓಕೆ, ಓ ಹಿಂಗೆಲ್ಲ ಮಾಡಿದ್ರು.
ಹೌದೌದು.
ಅಧಿಕಾರ ಅನ್ನೋದು ನೋಡಿ ಎಷ್ಟು ಮಟ್ಟಿಗೆ.
ಅಧಿಕಾರ ಮತ್ತು ಸಂಪತ್ತಿನ ಸಲುವಾಗಿ ಕೊಲೆ ಮಾಡಿ ಲೂಟಿ ಆತ್ರಿ ಈ ಮನೆತನ.
ಏನೆಲ್ಲ ಲೂಟಿ ಮಾಡಿದ್ರು?
ಈ ಬಂಗಾರ, ಬೆಳ್ಳಿ, ರೊಕ್ಕ.
ಎಷ್ಟೋಗಿರ್ಬೋದು ಲೂಟಿ ಅಂದ್ರೆ ಅವಾಗ ಅಂದಾಜು?
ಅದು ಏನು ಲೆಕ್ಕ ಇಲ್ರಿ. ನಿಮ್ಮ ಇದು ಪೇಪರ್ದೊಳಗೆ ಬುಕ್ನೊಳಗೆ ಅದ ನೋಡ್ರಿ, ಅದು ಲೂಟಿಯಾಗಿ ಉಳ್ದದ್ದು ಲಾಸ್ಟ್ ಪೇಜಿಗೆ ಅದ.
ಬಾಂಬೆ ಸರ್ಕಾರದ್ದು ನೋಡಿ,
ಹೌದೌದು ರೀ.
Judgment court in his magistrates high court of judgment Bombay ಸರ್ಕಾರದ್ದು. ಯಾರೆಲ್ಲ ಪಿಟಿಷನ್ ಹಾಕಿದ್ರು, ಏನಾಯ್ತು ಸೆಷನ್ನು, ಯಾವ ಸೆಷನ್ ಅಡಿಯಲ್ಲಿ ಎಲ್ಲ ಇರುತ್ತೆ. ಏನಿದೆ ಲಾಸ್ಟ್ ಪೇಜಲ್ಲ?
ತೋರಿಸ್ತೀನಿ ತರ್ರಿ ಇಲ್ಲಿ.
ಹ್ಞೂ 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 ಏನು ಹೇಳುತ್ತೆ ಇದು?
ಇದು ದರೋಡೆ ಮಾಡಿ ಉಳಿದಿದ್ದ ದುಡ್ಡು ಮತ್ತು ಸಂಪತ್ತು ರೀ ಇದು.
Okay okay okay. Property of forest stolen property, ಕಳ್ತನ ಆಗಿದ್ದ ಪ್ರಾಪರ್ಟಿ, ಸಿಲ್ವರ್ ಪಾಟ್ಸ್ 2000, ಗೋಲ್ಡ್ ಆರ್ನಮೆಂಟ್ಸು 15,000, ವ್ಯಾಲ್ಯೂ ಆಫ್ ವರ್ತು 45,000ದ್ದು.
ಹೌನ್ರಿ, ಆಗಿನ ಟೈಮ್ನ. ಆಗಿನ ಟೈಮ್.
ಆಮೇಲೆ ಕ್ಯಾಟಲ್ಲು, ಗ್ರೈನ್ಸು, ಪಿಟ್ಸು, ಆಮೇಲೆ ಕ್ಲಾತ್ಸು, ಕಾಟನ್ನು 12,000ದ್ದು ನೋಡಿ. ಕಾಟನ್ ಸೀಡ್ಸು ಅಂದರೆ ಹತ್ತಿ ಬೀಜ, ಬಟ್ಟೆ ಮತ್ತು ಹಸು ದನ ಕರುಗಳು ಎಲ್ಲ ಸೇರಿ worth of 12,000. Hubli mill each share worth of 250. Okay, the name of the adoptive mother's mother do from the debates. Okay, ನೋಡಿ total 78,000.
ಹೌನ್ರಿ.
Oh my god. Mamlatdar of Hungund, oh Hungund. Okay, ಇಷ್ಟೆಲ್ಲ ಕಳ್ತನ ಆಯಿತು ಅಂತ ಉಳ್ದಿದ್ದು ನೋಡಿ ಎಷ್ಟು ಉಳಿದಿದೆ ಅಂತ ಹೇಳಿ.
ಹೌದು,
ಅಷ್ಟು ಇವ್ರ ಹತ್ರ ಸಿರಿವಂತರಾಗಿದ್ರು. ಹಂಗಾರೆ ತುಂಬ ಜನ ಲೂಟಿ ಮಾಡಿ ಎಲ್ಲ ಹೋಗಿದ್ದಾರೆ.
ಲೂಟಿ ಮಾಡ್ಯಾರ್ರಿ. ನೋಡ್ರಿ, ಹಿಸ್ಟ್ರಿ ಆಫ್ ಇನಾಮ್, ಈ ಊರಿನ ಇತಿಹಾಸ ಅದ ಅದ್ರೊಳಗೆ.
ಇನಾಮ್ ಅಂದ್ರೆ ನಿಮ್ಗೆ ಯಾರು ಇದು ಬಳುವಳಿಯಾಗಿ ಕೊಟ್ಟಿದ್ದ್ಯಾರು? ಖರೀದಿ ಇನಾಮ್ ಖರೀದಿ ಅಂತ ಹೇಳಿದ್ರೆ ಗಿಫ್ಟ್ ಅಲ್ವಾ ಕೊಡೋದು?
ಬಳವಳಿ ಖರೀದಿ ತಗೊಂಡಿದ್ವಿ. ಇಲ್ಲ ಇಲ್ಲ
ಇನಾಮ್ ಪದದ ಅರ್ಥ ಅದೇ ಬರುತ್ತಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ಬರುತ್ತೆ, ಆದರೆ ಇದು ಖರೀದಿ ಆಗ್ಯದ.
ಖರೀದಾಗಿದ್ಯಾ?
ಜಾತಿ ಇನಾಮ್ ಅಂತ ಹೇಳಿ ಖರೀದಿ ಆಗ್ಯದ ರೀ ಇದು.
1820. ಓಕೆ, 1828ರಲ್ಲಿ ನೋಡಿ ಗಂಜಿಹಾಳ್, ಆಮೇಲೆ ಗೌಟ್ ವಿಲೇಜ್.
ಅವು ಪೂರ್ವಿ ಜಾಗೀರ್ದಾರ್ರಿ ಅವರು.
ಅಪ್ಪಾರಾವ್ ನೀಲ್ಕಂಠ ಅಂತ ಹೇಳಿ ಇದ್ರಲ್ಲ, ಅವರು ನಮ್ಮ ಅವರಿಗೆ ಖರೀದಿ ಕೊಟ್ರಿ ಇವ್ರು.
ಅಪ್ಪರಾವ್ ನೀಲ್ಕಂಠ ಇಲ್ಲೇ ಇದ್ದಾರಲ್ಲ.
ಹೌದು.
ಇದು 4969 ಎಕರೆ ಮತ್ತೆ 34 ಕುಂಟಾಸ್.
ಎರಡು ಬೇರೆ ಖರೀದಿ ಆಗ್ಯದ ಇದು ಜಮೀನು, ಈ ಜಾಗೀರ್ಕಿ.
ಕಂಪ್ಲೀಟಾಗಿ ಎಲ್ಲ ಇಟ್ಕೊಂಡಿದ್ದೀರಾ ಅಂದಂಗಾಯ್ತು.
ಹೌದು ಹೌದು.
ಎಷ್ಟು ಖರೀದಿ ಆಯಿತು, ಎಷ್ಟು ಕೊಟ್ಟು ತಗೊಂಡಿದ್ದು, ಎಷ್ಟಕ್ಕೆ ಇದಾಯಿತು, ಎಷ್ಟೆಷ್ಟು ಹಳ್ಳಿಗಳೆಲ್ಲ ಬರ್ತವೆ.
ಒಂದೇ ಹಳ್ಳಿ ರೀ ಇದು. 50,000 ರೂಪಾಯಿ ಕೊಟ್ಟು ಖರೀದಿ ಮಾಡ್ಕೊಂಡಿದ್ದಾರೆ.
ಕೇವಲ 50,000ಕ್ಕೆ.
ಆಗಿನ ವೇಳೆದೊಳಗ್ರಿ.
ಎಷ್ಟು 50 ಕೋಟಿ ಅನ್ಸುತ್ತೆ, 50,000 ಕೋಟಿ.
ಹಾ, ಮತ್ತೆ ರೀ ಈಗ ಎಲ್ಲ ಕಾಗದದ ನೋಟ್ ಬಂದಾವು, ಎಲ್ಲ ಇವು ರೂಪಾಯಿ 2 ರೂಪಾಯಿ ಬಂದಾವ.
50,000ಕ್ಕೆ ಎಷ್ಟು ಎಕರೆ ಖರೀದಿ ಮಾಡಿದ್ದು?
ಈಗ ಅದಲ್ರಿ 4900 ಎಕರೆ ಇಷ್ಟದ ಅಲ್ರಿ.
ಹಾ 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 ಅಂದ್ರೆ ಅವಾಗ ಯಾವ್ದು ಕೊಟ್ಟು ಖರೀದಿ ಮಾಡಿದ್ರೆ? ಇವಾಗ ಕಾಗದಿದ್ ನೋಟು, ಅವಾಗ
ಬೆಳ್ಳಿ ನಾಣ್ಯ ರೀ, ಬೆಳ್ಳಿ ನಾಣ್ಯ.
ಬೆಳ್ಳಿ ನಾಣ್ಯ. ಓಕೆ.
ಈ ಊರ್ದು ಇನಾಮದಾರ ಕೊಟ್ಟಂತದ್ದು ಇಲ್ಲಿ ಅದ ನೋಡ್ರಿ, ಖರೀದಿ ತಗೊಂಡ್ರು.
ಹ್ಮ್
ಇದು ಸನದ್ ನಂಬರ್ ರೀ ಇದು.
ಹ್ಮ್
ಗಂಗಾಬಾಯಿ ವೈಫ್ ಆಫ್ ಬಾಪುರಾಮ್ ಬಕ್ಸ್ ಅನ್ನೋರ್ದು ಹೆಂಡತಿ ಈಕಿ.
ಹ್ಮ್ ಹ್ಮ್ ಹ್ಮ್
ಅಪ್ಪಾರಾವ್ ನೀಲ್ಕಂಠ ಅನ್ನೋರು ಖರೀದಿ ಕೊಟ್ರು.
ಹ್ಮ್
ಇದು ಹೊಟ್ಟೆ ಕ್ಷೇತ್ರ ಈ ಊರ್ದು.
ಹ್ಮ್ ಇಲ್ಲಿ ಇದೆಯಲ್ಲ 7579. ಓಕೆ.
ಎಷ್ಟು ಭೂಮಿ ವೇಸ್ಟೇಜ್ ಅದ, ಎಷ್ಟು ಇನಾಮ್ಕಿ ಕೊಟ್ಟರು, ಎಷ್ಟು ಇವರಿಗೆ ಉಳೀತು.
ಹ್ಮ್ ಹ್ಮ್ ಎಲ್ಲ ಕಂಪ್ಲೀಟ್ ಎಲ್ಲ ಇದೆ.
ಹಾ, ಕಂಪ್ಲೀಟ್ ಅದ ರೀ.
ಓಕೆ, ಎಲ್ಲ ಇಟ್ಕೊಂಡಿದ್ದೀರಲ್ಲ ಕಾಪಿನ?
ಹೌದೌದು. ಇತ್ತಿತ್ತಲಾಗಿ ನಾವು ಇದನ್ನ ತಕೊಂಡಿವ್ರಿ. ನಿಮ್ಮಂಥವ್ರು ಬಂದು ನಮಗೆ ಸಲಹೆ ಕೊಟ್ಟರು, ಇಂಥಲ್ಲೇ ಸಿಗ್ತಾವ್ ನೋಡ್ರಿ ಅಂತೇಳಿ.
ಹ್ಮ್ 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 ಇದೆಲ್ಲ ನಿಮ್ದು ಮನೆದು ಕೇಸ್ ಫೈಲು.
ಕೇಸ್.
ಬಾಂಬೆ ಸರ್ಕಾರದಲ್ಲಿ ಏನೆಲ್ಲ ಆಯ್ತು ಅಂತ ಎಲ್ಲ ಹೇಳಿ ಅವಾಗಿಂದಲೇ ಇಟ್ಟಿದ್ದಾರೆ.
ಹಾಂ,
1908 ನೋಡಿ, 1900 ಬಿಫೋರ್ ಇಂಡಿಪೆಂಡೆನ್ಸ್. ಇಲ್ಲೇ ಎಲ್ಲ ಕೋರ್ಟ್ ಎಲ್ಲ ನಡೀತಾ ಇತ್ತಲ್ಲ ನೋಡಿ, ಇಲ್ಲಿ ಬರ್ದಿರೋ ಗಂಜಿಹಾಳದ್ದು ಎಂಕ್ವೈರಿ ಬಂದಿರೋದೆಲ್ಲ. ಓಕೆ, ಕಂಪ್ಲೀಟ್ ಆಗಿದೆ, ನಂಬರ್ ಎಲ್ಲ ತಗೊಂಡು ಮಾಡಿಕೊಂಡಿದ್ದಾರೆ. ಓಕೆ, 1908ರಿಂದ ಇದೆ ನೋಡಿ, ಹೇಗಿತ್ತು ಅಂತ ಅವಾಗಿಂದು ಜಡ್ಜ್ಮೆಂಟ್ ಎಲ್ಲ ಹೇಗೆ ಕೊಡ್ತಾ ಇದ್ರು ಅಂತ ಹೇಳಿ. ಇದು ಅವಾಗ ಇದೆಲ್ಲ ಬಿಜಾಪುರಕ್ಕೆ ಸೇರ್ತಾ ಇತ್ತಾ?
ಅವಾಗ ಕಲಾದಗಿ ಇರ್ಬೋದು ರೀ ಜಿಲ್ಲಾ.
ಓಕೆ, ಇಲ್ಲಿ ಬಿಜಾಪುರ ಅಂತ ಇದೆ, in the district court of Bijapur at Bijapur.
ಅಲ್ರಿ, ನಂತರ Bijapur, Kaladgi, Belgaum ಅಂದ್ರೆ 20 ವರ್ಷಕ್ಕೊಮ್ಮೆ ಬದಲಾವಣೆ ಆಗ್ಯದ ರೀ. ಇದು ಜಾಗೀರ್ಕಿ ತಗೊಂಡಾಗ ಕಲಾದ್ಗಿ ಇತ್ತು ನೋಡ್ರಿ ಇದು. ಇಲ್ಲಿ ಅದ ನೋಡ್ರಿ.
Taluk Anagundi, district Kaladagi. Yes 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 ನೋಡಿ, ಕಲಾದಗಿ ಅನ್ನೋದೇ ಬ್ರಿಟಿಷರ ಕಾಲದಲ್ಲಿ 20 ವರ್ಷ ಜಿಲ್ಲೆ ಆಗಿತ್ತಲ್ಲ ಕಲಾದಗಿ.
Kaladi. ಅದೇ ಅದೇ ಅವಾಗ. ಇದು ಗಂಗಾಬಾಯಿ ಕೃಷ್ಣಬಾಯಿ ಇರುವಂಥ ವಾಸ ಇರುವಂಥ ವಾಡೆ ರೀ ಇದು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು 1907ರಲ್ಲಿ ಕೊಲೆ ಆತಿಲ್ಲಿ, ಇದೇ ಮನೆ ಒಳಗೆ ಕೊಲೆ ಆಯ್ತು.
ಹ್ಮ್ ಹ್ಮ್ ಹ್ಮ್. ಓಕೆ, ಆಮೇಲೆ ಆ ಕಡೆ ಶಿಫ್ಟ್ ಆಗಿದ್ದಾ?
ಇಲ್ರಿ, ಅದು ಇತ್ತು, ಅದು ಒಂದು ವಾಡೆ, ಇದು ಒಂದು ವಾಡೆ.
ಹ್ಮ್. ಓಕೆ.
ನಾವು ಗಂಗಾಬಾಯಿ ಗಂಡನ ತರ್ಪೆದಿಂದ ಇದ್ದವರು ನಾವು.
ಹ್ಮ್ ಹ್ಮ್
ಆಕಿ ನಮಗೆ ಗೊತ್ತಿರ್ಲಾರ್ದಂಗೆ, ನಮ್ಮ ಅಜ್ಜ ಮುತ್ತಗಳಿಗೆ ಗೊತ್ತಿರ್ಲಾರ್ದಂಗೆ ಆಸ್ತಿ ದತ್ತಕ್ ಮಾಡಿದರು ತಮ್ಮ ವಂಶಸ್ಥರಿಗೆ.
ಹ್ಮ್ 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 ಹ್ಮ್
ಅವಾಗ ನಮ್ಮ ಪೂರ್ವಜರು ಅದನ್ನು ಕೋರ್ಟು ಕೇಸ್ ಮಾಡಿ ಇದು ಆಸ್ತಿ ನಮಗೆ ಸಂಬಂಧಪಟ್ಟದ್ದು ಅಂತ ಹೇಳಿ ಇವ್ರ ಜೋಡಿ ಕೋರ್ಟು ಕಚೇರಿ ಅಡ್ಡಾಡಿ ಇದನ್ನು ನಾವು ಪಡ್ಕೊಂಡಿದ್ರು.
ಹ್ಮ್. ಓಕೆ, ಇವಾಗ ಹಾಳಾಗ್ಬಿಟ್ಟಿದೆ.
ಹೌದೌದು.
ಫುಲ್ ಡೆಮಾಲಿಷ್ ಮಾಡ್ತೀರಾ ಅಥವಾ ಕರೆಕ್ಟಾಗಿ ಏನಾದ್ರು ಕಟ್ತೀರಾ? ಇವಾಗ ಇದೇನು ಕಟ್ಟಕತೆ ಇಲ್ಲ, ಹೋಯ್ತು.
ಇಲ್ಲ, ಮತ್ತೆ ಎರಡನೇ ಹಕ್ಕದಾರಲ್ರಿ ಅವರು.
ಹ್ಮ್ ಹ್ಮ್ ಹ್ಮ್.
ನಮ್ದು ಬೇರೆ ಆತು ಪಾರ್ಟು, ಅವ್ರದ್ದು ಬೇರೆ ಆತು.
ಹಾ ಹಾ, ಹಾಗಾಗಿ ಇದೆಷ್ಟು ಎಕರೆ ಇತ್ತು?
ಹಾಂ, ಇದು ಸಂಪೂರ್ಣ 2 ಎಕರೆ 10 ಗುಂಟೆ ಐತಿ ಅಂತ ಹೇಳ್ತಾರಪ್ಪ. ಆಕಿನ ಕೊಲೆ ಮಾಡಿ ಇಲ್ಲೇ ಬಾವ್ಯಾಗ ಹಾಕಿದ್ರಂತ್ರಿ ತಾಯಿ ಮಗಳಿಗೆ.
ಓ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.